Kittur ಉತ್ಸವಕ್ಕೆ ಎಲ್ಲರಿಗೂ ಸ್ವಾಗತ. ಯಾಸಿನ್ kittur ಸಾರಥ್ಯದ hay Malaprabha ಯೂಟ್ಯೂಬ್ನಲ್ಲಿ ನಾಡಿನ ಆರಾಧ್ಯ ರಾಣಿ ಚೆನ್ನಮ್ಮನ ಕಿತ್ತೂರು ಉತ್ಸವದ ಸಂಪೂರ್ಣ ವರದಿ ತಮ್ಮ ಮುಂದೆ ಇಡ್ತಾ ಇದ್ದೇವೆ. ಉತ್ಸವದಲ್ಲಿ ಅನೇಕ ಕಲಾ ತಂಡಗಳು ಭಾಗವಹಿಸಿದ್ದು, ಚಂಡೆಮದ್ದಳಿ, ಡೊಳ್ಳು ಕುಣಿತ, ಪರಮೇಶ್ವರ ಹಾಗೂ ಶ್ರೀ ಹನುಮಾನ್ ತಂಡಗಳು ಜನರ ಮನಸೂರೆಗೊಂಡವು. ಒಟ್ಟಾರೆಯಾಗಿ kittur ಉತ್ಸವ ಅದ್ದೂರಿಯಾಗಿ ಜರುಗುತ್ತಿದ್ದು, ನಡುವೆ ಮಳೆರಾಯನ ಆರ್ಭಟದಿಂದ ಕಳೆಗುಂದಿದರೂ ಉತ್ಸವದ ಕಳೆ ಮಾತ್ರ ಕುಂದಿರಲಿಲ್ಲ. ಸಾಯಂಕಾಲ ಈ ಕಾರ್ಯಕ್ರಮದಲ್ಲಿ kittur ಕಲ್ಮಠ ಶ್ರೀಗಳು ಮತ್ತು ಕೂಡಲ ಸಂಗಮ ಶ್ರೀಗಳು ದಿವ್ಯ ಸಾನ್ನಿಧ್ಯವನ್ನು ವಹಿಸಿದ್ದರು. ಶಾಸಕ ಬಾಬಾ ಸಾಹೇಬ್ ಪಾಟೀಲರು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿ ಹೀಗೆ ಮಾತನಾಡಿದರು.
ಮಾಡ್ಬೇಕದು ಟೂರಿಸಂ ಅದನ್ನ ಆಕರ್ಷಣೆ ಮಾಡುವಂತ ಕೆಲಸ ಮಾಡ್ಬೇಕಾಕತಿ. ಪ್ರಾಧಿಕಾರಕ್ಕೆ ದುಡ್ಡು ಬಂದೈತಿ, ಬಂದಲ್ಲ ಬೇರೆ ಬೇರೆ ಹಂತದಾಗ ಬೇರೆ ಬೇರೆ ವರ್ಷದಿಂದ ಕೂಡ ಬಂದೈತಿ. ಅದನ್ನ ಬೇರೆ ಬೇರೆ ಥರ ಯುಟಿಲೈಸು ಆಗೈತಿ. ಆದ್ರೆ ಬಹುತೇಕ ಈಗ ಎರಡು ಮೂರು ವರ್ಷದಿಂದ ಒಂದು ಒಳ್ಳೆ ರೀತಿಯಿಂದ ರಾಜ್ಯ ಸರ್ಕಾರ ನಮಗೆ ದುಡ್ಡು ಕೊಟ್ಟೈತಿ. ಬಹುತೇಕ ಒಂದು ರೂಪಾಯಿ ಕೂಡ ಈ ಕೋಟೆ ಆವರಣ ಬಿಟ್ಟು ಆ ದುಡ್ಡನ್ನು ಎಲ್ಲೂ ಹೊರಗೆ ಹಾಕಿಲ್ಲ. ಯಾಕಂದ್ರೆ ಇಲ್ಲೇ ನಡೆಯತ್ತೈತಲ್ಲ, ಹೊರಗೆ ನಡೆಯಾಕ ಬಹುತೇಕ ನೀ ಇಲ್ಲೇನು ಇದನ್ನ ಮಾಡಬೇಡ, ಹೊರಗೆ ನಾ ಬೇರೆ ರೀತಿಯಿಂದ ದುಡ್ಡು ನಾವು ಅಲ್ಲಿ ಯುಟಿಲೈಸ್ ಮಾಡತ್ತೇವು. ಪ್ರಾಧಿಕಾರಕ್ಕೆ ಬಂದಂಥ ದುಡ್ಡನ್ನು ಬಹುತೇಕ ಕೋಟೆ ಆವರಣದ ಬಿಟ್ಟು ಒಂದು ರೂಪಾಯಿ ಕೂಡ ಮಾಡತ್ತಿಲ್ಲ. ಇನ್ನೂ ಒಂದು ಒಂದೂವರೆ ವರ್ಷ ಹೋಗ್ತೈತಿ ಇದಕ್ಕೊಂದು ಪಿಕ್ಚರ್ ಇದು ಬರ್ಬೇಕಾದ್ರೆ. ಅದಕ್ಕೆ ಬಹುತೇಕ ಈ ಉತ್ಸವ ಉತ್ಸವ ಬಂದಾಗ ಏನಾಕೈತೆ ಅಂದ್ರೆ ಕಿತ್ತೂರದ್ದು ಎಲ್ಲರೂ ಉತ್ಸವ ಉತ್ಸವ ಅಂತವು. ಭಾಳಷ್ಟು ಮಂದಿಗೆ ಇದೊಂದು ಜಾತ್ರೆ ಇದು. ಭಾಳಷ್ಟು ಸುತ್ತಮುತ್ತಲಿದ್ದಂಥ ಬಹುತೇಕ ಒಂದು ಇಪ್ಪತ್ತು ಇಪ್ಪತ್ತೈದು ಊರದವ್ರು ಒಂಬತ್ತೊಂಬತ್ತುವರೆಗೆ ಅಂದ್ರೆ ಇಲ್ಲಿ ಏನು ಜಾಗನ ಸಿಗೋದಿಲ್ಲ. ಬಹುತೇಕ ಅದು ಬರ್ತಿರ್ತೈತಿ. ಈ ಬರಗಾಲ ಬಿದ್ದೈತಿ, ಮಳೆ ಬಿದ್ದೈತಿ, ಮತ್ತು ಮಲೆನಾಡ್ದಾಗ ಇದಾವ ಮಳೆ ಆಗೋದನ ಇಲ್ಲಿ. ಮಳೆಯಾಗನ ಮಾಡ್ಬೇಕು ನಾವು ಉತ್ಸವ. ಬಹುತೇಕ ಯಾವ ವರ್ಷ ಮಳೆ ಇಲ್ದ ಮಾಡಿಲ್ಲ. ಬಹುತೇಕ ಅಪ್ಗ್ರೇಡ್ ಮಾಡ್ಕೊಂತ ಅದಕ್ಕೆ ಆದಂಥ ವ್ಯವಸ್ಥೆಯನ್ನು ಮಾಡ್ಕೋತೇವೆ. ಒಂದು ಕ್ರೀಡೆ ಬಿಟ್ರೆ ಯಾವ ಕಾರ್ಯಕ್ರಮಗಳು ನಿಂತಿಲ್ಲ, ನಿಂದ್ರದನ್ನು ಇಲ್ಲ. ಯಾಕಂದ್ರೆ ಆ ವ್ಯವಸ್ಥೆ ಐತಿ. ಈಗ ನೋಡಿ ವಿಚಾರಗೋಷ್ಠಿ ಆಯ್ತು, ಮತ್ತೊಂದು ಆತು, ಈ kittur ಸಂಸ್ಥಾನದ ಬಗ್ಗೆ ಆದಂಥ ಚರ್ಚೆಗಳಾತು, ಭಾಳಷ್ಟು ಹಂತದಲ್ಲಿ ನಡ್ಕೊಂತದಾವು. ಅವು ನಡಿಲೇಬೇಕು. ಹೊಸ ಪೀಳಿಗೆಗೆ ತೋರಿಸ್ಬೇಕಾದ್ರೆ ಸಂಶೋಧನೆ ಮಾಡಿದಂಥವ್ರ ಕಡೆಯಿಂದ ಎಲ್ಲ ಪೀಳಿಗೆಗೆ ಅಂತ ತಿಳಿಸ್ಕೊಡುವಂಥ ಕೆಲಸ ಮಾಡಬೇಕು. ಬೇರೆ ಬೇರೆ ವಿಚಾರವಂತರನ್ನ ತಂದ ಅದನ್ನು ಹೊಸದಾಗೆಲ್ಲ ಇದ್ದಂಥ ಜನರಿಗೆ ತಿಳಿಸ್ಕೊಡುವಂಥದ್ದನ್ನು ಮಾಡ್ಬೇಕು. ಇಲ್ಲಿ ಮಾಡ್ಕೊಂತಾನೆ ಹೊಂಟಿದ್ದೆವು. ಬಟ್.
ಬೈಲೂರು ನಿಜಗುಣಾನಂದ ಶ್ರೀಗಳು ಮಾತನಾಡಿ, ಬಸವಣ್ಣನವರು ಸ್ತ್ರೀಕುಲಕ್ಕೆ ಹಾಕಿಕೊಟ್ಟ ಮಾರ್ಗದರ್ಶನದಲ್ಲಿ ರಾಣಿ ಚೆನ್ನಮ್ಮಾಜಿ ಹಾಗೂ ಬೆಳವಡಿ ರಾಣಿ ಮಲ್ಲಮ್ಮಾಜಿಯವರು ನಡೆದು ಅಜರಾಮರರಾಗಿದ್ದಾರೆ. ಇಂತಹ ಉತ್ಸವಗಳಲ್ಲಿ ಅವರನ್ನು ನೆನಪಿಸಿ ಗೌರವ ಸಮರ್ಪಣೆಗೊಳಿಸುವುದು ನಮ್ಮ ಆದ್ಯ ಕರ್ತವ್ಯವಾಗಿದೆ ಎಂದು ಹೇಳಿದರು.
ಕೊಂಡಿರ್ತಕ್ಕಂಥ.
ಇಲ್ಲಿಯ ಕಲ್ಮಠದ ಗುರುಸಿದ್ಧ ಮಹಾಸ್ವಾಮೀಜಿಯವರು ಪರಮ ಪೂಜ್ಯರಾಗಿರ್ತಕ್ಕಂಥವ್ರು ಚೆನ್ನಮ್ಮನ ಹೃದಯದಲ್ಲಿ ಬಿತ್ತಿರುವುದರಿಂದ ಚೆನ್ನಮ್ಮ ಹಿಡಿದಿರ್ತಕ್ಕಂಥ ಲಿಂಗ ಇದೆಯಲ್ಲ, ಆ ಲಿಂಗದ ಅನುಭವದ ವ್ಯವಸ್ಥೆ ಒಳಗಡೆ ಕ್ರಾಂತಿ ಆಯಿತು ಅನ್ನತಕ್ಕಂಥದ್ದನ್ನು ಇತಿಹಾಸದಲ್ಲಿ ಕಂಡುಕೊಳ್ಳಬೇಕಾಗಿರ್ತಕ್ಕಂಥ ಒಂದು ಕ್ರಾಂತಿಗೆ ಹಿನ್ನೆಲೆ ಇರ್ತದೆ. ಸುಮ್ಮನೆ ಕ್ರಾಂತಿ ಆಗೋದಿಲ್ಲ. ಬೆಳವಡಿ ಮಲ್ಲಮ್ಮ ಹೆಣ್ಣು ಮಕ್ಕಳ ಸೈನ್ಯವನ್ನ ಕಟ್ಟುದಳು. ಒಂದು ಕಡೆ ರಾಣಿ ಅಬ್ಬಕ್ಕವನ್ನ ನೋಡ್ತೇವೆ ನಾವು, ಇನ್ನೊಂದು ಕಡೆ ಕೆಳದಿಯ ಚೆನ್ನಮ್ಮನನ್ನ ನೋಡ್ತೇವೆ ನಾವು ಇತಿಹಾಸದೊಳಗಡೆ. ಒಂದು ಕಡೆ ಕೆಳದಿಯ ಚೆನ್ನಮ್ಮನ ನೋಡ್ತೇವೆ, ಇನ್ನೊಂದು ಕಡೆ ಕಿತ್ತೂರು ಚೆನ್ನಮ್ಮನ ನೋಡ್ತೇವೆ, ಇನ್ನೊಂದು ಕಡೆ ಬೆಳವಡಿ ಚೆನ್ನಮ್ಮನನ್ನು ನೋಡ್ತೇವೆ. ಎಂತದ್ರಿ ಇತಿಹಾಸವನ್ನ ಓದ್ತಾ ಹೋದ್ರೆ ಬಹಳ ಇದೆ, ಹೇಳುವ ಸಮಯ ಅಲ್ಲ. ಇಡೀ ಹಿಂದೂ ರಾಷ್ಟ್ರವನ್ನ ಕಟ್ಟಬೇಕು ಅನ್ನತಕ್ಕಂಥ ವ್ಯವಸ್ಥೆಯಲ್ಲಿ ಇದ್ದಂತ ಸಂದರ್ಭದಲ್ಲಿ ಶಿವಾಜಿಗೆ ಆಶ್ರಯವನ್ನು ಕೊಟ್ಟು ಅವರ ಮಕ್ಕಳಿಗೆ ಜೀವನವನ್ನು ಕೊಟ್ಟಂತ ಸ್ಥಾನ ಸ್ಥಳ ಯಾವ್ದಾರು ಇದ್ರೆ ಅದು ಕಿತ್ತೂರಿನ ಬೆಳವಡಿ ಮತ್ತು ಚೆನ್ನಮ್ಮನ ಕ್ಷೇತ್ರ ಅನ್ನತಕ್ಕಂಥದನ್ನು ಅರ್ಥ ಮಾಡಿಕೊಳ್ಳಬೇಕಾಗ್ತದೆ. ಯಾವತ್ತು ಮನುಷ್ಯನಿಗೆ ಇತಿಹಾಸದ ಪ್ರಜ್ಞೆ ಇರಬೇಕು. ಬಹಳ ಜನ ಅಭಿಮಾನದಿಂದ ಮಾತನಾಡ್ತಾರೆ, ಅಭಿಮಾನದಿಂದ ಮಾತನಾಡಬಾರ್ದು, ಅನುಭವದಿಂದ ಮಾತನಾಡಬಾರ್ದು. ಅಭಿಮಾನದಿಂದ ಮಾತನಾಡೋದಿಲ್ಲ, ಅನುಭವದಿಂದ ಮಾತನಾಡಬೇಕಾಗ್ತದೆ. ಹಾಗಾಗಿ ಈ ಇತಿಹಾಸದ ಪ್ರಜ್ಞೆಯನ್ನು ಹುಡುಕಿಕೊಂಡು ಹೋದ್ರೆ ಬಹಳ ದೊಡ್ಡ ಇತಿಹಾಸ ಇದಕ್ಕೆ. ಆ ಹೆಣ್ಣು ಮಕ್ಕಳು ಹೊರಗಡೆ ಬಂದು ಯುದ್ಧವನ್ನು ಮಾಡಬೇಕಾದ್ರೆ ಧೈರ್ಯ ಯಾವುದು? ಹೆಣ್ಣು ಹೆಣ್ಣಲ್ಲ, ಹೆಣ್ಣು ರಕ್ಕಸಿಯಲ್ಲ, ಹೆಣ್ಣು ಸಾಕ್ಷಾತ್ ಕಪಿಲ ಸಿದ್ಧ ಮಲ್ಲಿಕಾರ್ಜುನ. ಈ ಶಬ್ದ ಇದೆಯಲ್ಲ, ಇದನ್ನು ಕೊಟ್ಟವರು ಬಸವಣ್ಣ. ಆ ಹೆಣ್ಣು ಮಕ್ಕಳನ್ನ ಹೊರಗಡೆ ತಂದವರು ಬಸವಣ್ಣ. ಅದಕ್ಕಾಗಿ ಸರ್ಕಾರ ಸಾಂಸ್ಕೃತಿಕ ನಾಯಕ ಅಂತ ಘೋಷಣೆ ಮಾಡ್ತಲ್ಲ, ಅದು ನಿಜವಾದಂತ ಧನ್ಯತೆಯ ಕೆಲಸ. ಜೋರಾದ ಚಪ್ಪಾಳೆಯನ್ನು ತೊಟ್ಟದರೊಂದಿಗೆ ಆ ಸಾಂಸ್ಕೃತಿಕ ನಾಯಕದ ಕೊಡುಗೆಯನ್ನು ನಾವು ಸ್ಮರಿಸಬೇಕನ್ನತಕ್ಕಂಥ ಮಾತಿನೊಂದಿಗೆ ಪ್ರತಿ ವರ್ಷ ಈ ಕಾರ್ಯಕ್ರಮ ನಡೀತದೆ. ನಾನು ಬಾಬಾ ಸಾಹೇಬ್ ನಮ್ಮ ಎಂ ಎಲ್ ಎ ಅವರಲ್ಲಿ, ನಮ್ಮ ಸತೀಶಣ್ಣ ಅವರಲ್ಲಿ ವಿನಂತಿಸ್ಕೊಳ್ತೇನೆ, ಗ್ರಾಮೀಣ ಹೆಣ್ಣು ಮಕ್ಕಳ ಇಂಜಿನಿಯರಿಂಗ್ ಕಾಲೇಜು ತರಬೇಕು ಈ ಭಾಗಕ್ಕೆ ಅನ್ನತಕ್ಕಂಥದ್ದು ನಾನು ಬಹಳ ದಿನದ ಬಯಕೆ ಇದೆ. ಗ್ರಾಮೀಣ ಹೆಣ್ಣು ಮಕ್ಕಳಿಗಾಗಿ ಒಂದು ಇಂಜಿನಿಯರ್ ಕಾಲೇಜು ತರಬೇಕು. ಗ್ರಾಮೀಣ ಮಕ್ಕಳ ಹೆಣ್ಣು ಮಕ್ಕಳಿಗಾಗಿ ಚೆನ್ನಮ್ಮನ ಹೆಸರಿನಲ್ಲಿ ಈ ಭಾಗದಲ್ಲಿ ನಾವು ಇಂಜಿನಿಯರಿಂಗ್ ಕಾಲೇಜ್ ತರಬೇಕು, ಮೆಡಿಕಲ್ ಕಾಲೇಜುಗಳನ್ನು ತರಬೇಕು ಸರ್ಕಾರದ ವತಿಯಿಂದ. ಆ ಚೆನ್ನಮ್ಮನ ಹೆಸರಿನೊಳಗಡೆ ಅಂತ ಕೆಲಸ ಕಾರ್ಯಗಳಾದಾಗ, ಶಿಕ್ಷಣ ಬಂದಾಗ ಮನುಷ್ಯನ ಬದುಕು ಬದಲಾವಣೆ ಆಗ್ತದೆ. ಶಿಕ್ಷಣದಿಂದನೇ ಮನುಷ್ಯ ಉತ್ಪತ್ತಿಯನ್ನ ನೋಡ್ಲಿಕ್ಕೆ ಸಾಧ್ಯತೆ ಇದೆ ಅನ್ನತಕ್ಕಂಥದನ್ನ ಕಾಣಬೇಕು. ಆ ದೃಷ್ಟಿಕೋನದಲ್ಲಿ ಕೆಲಸ ಕಾರ್ಯಗಳಾಗ್ತದೆ ಅನ್ನತಕ್ಕಂಥ ಮಾತನ್ನು ಹೇಳ್ತಾ, ನಾನು ಕರ್ನಾಟಕ ಸರ್ಕಾರದಲ್ಲಿ ಮತ್ತೊಂದೊಮ್ಮೆ ವಿನಂತಿಸ್ಕೊಳ್ತೇನೆ, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಸಚಿವರಲ್ಲಿ ವಿನಂತಿಸ್ಕೊಳ್ತೇನೆ, ಬಸವಣ್ಣನವರನ್ನ ನೀವು ಕರ್ಮಾ ಕರ್ನಾಟಕದ ಸಾಂಸ್ಕೃತಿಕ ನಾಯಕ ಅಂತ ಘೋಷಿಸಿದ ಮೇಲೆ ಕರ್ನಾಟಕದಲ್ಲಿ ನಡೆಯುವಂತ ಎಲ್ಲ ಸಾಂಸ್ಕೃತಿಕ ಉತ್ಸವದಲ್ಲಿ ಬಸವಣ್ಣನವರ ಭಾವಚಿತ್ರ ಇರಬೇಕು ಅನ್ನತಕ್ಕಂಥದನ್ನ ಪ್ರತಿ ರೂಪದಲ್ಲಿ ತರಲಿಕ್ಕೆ ಕೆಲಸ ಕಾರ್ಯಗಳು ಆಗಬೇಕು ಅನ್ನತಕ್ಕಂಥದ್ದನ್ನ ನಾನು ವಿನಂತಿಸ್ಕೊಳ್ತೇನೆ. ಸಾಂಸ್ಕೃತಿಕ ನಾಯಕ ಅಂದ ಮೇಲೆ ಬಸವಣ್ಣನವರ ಭಾವಚಿತ್ರವನ್ನ ಇರಲೇಬೇಕು ಅನ್ನತಕ್ಕಂಥದನ್ನ ಸರ್ಕಾರ ತಕ್ಷಣ ಅದನ್ನ ಜಾರಿಗೆ ತರುವಂತ ಕೆಲಸ ಕಾರ್ಯಗಳನ್ನ ಮಾಡಬೇಕು ಅನ್ನತಕ್ಕಂಥದನ್ನ ಈ ಸಂದರ್ಭದಲ್ಲಿ ನಾನು ಅವರ ಗಮನಕ್ಕೆ ತರ್ತಾ ತಮ್ಮೆಲ್ಲರಿಗೆ ಮತ್ತೊಮ್ಮೆ ವಂದಿಸಿ, ನಮ್ಮ ಜಿಲ್ಲೆಯ ಒಳಗಡೆ ಇಬ್ಬರು ಬಹಳ ಅತಿ ಅದ್ಭುತವಾದ ವ್ಯಕ್ತಿಗಳು, ಒಬ್ಬರು ಡಿ ಸಿ ಅನ್ನೊಬ್ಬರು ಎಸ್ ಪಿ, ಬಹಳ ಒಳ್ಳೆ ರೀತಿಯಲ್ಲಿ ಕೆಲಸ ಕಾರ್ಯಗಳನ್ನ ಹೋದ ವರ್ಷದಿಂದ ನೋಡ್ತಾ ಇದ್ದಾನೆ, ಬಹಳ ಚೆನ್ನಾಗಿ ಮಾಡ್ತಾ ಇದ್ದಾರೆ. ಅಂತಹ ಅಧಿಕಾರಿ ವರ್ಗದವರಿಗೂ, ರಾಜಕೀಯ ನೇತಾರರಿಗೂ, ಪರಮ ಪೂಜ್ಯರಿಗೂ, ಮಾಧ್ಯಮದವರಿಗೂ ಮತ್ತು ಎಲ್ಲಾ ರೀತಿಯಲ್ಲಿ ಕೆಲಸ ಕಾರ್ಯಗಳನ್ನು.
ನಾಡ ಪುಣ್ಯಕ್ಷೇತ್ರ ಮಾಡಿದೆ ನೀ ಬಸವಣ್ಣ, ಹಗಲು ಇರುಳು ನಿನ್ನ ಸೇವೆಗೆ ಮುಡಿಪು ನನ್ನೀ ಜೀವನ, ಹಗಲು.
ಎರಡ್ನೂರ ಒಂದನೇ ವರ್ಷದ ಕಿತ್ತೂರು ಚೆನ್ನಮ್ಮನ ಉತ್ಸವ ವಿಜಯೋತ್ಸವವನ್ನು ಬಹಳ ಅದ್ದೂರಿಯಾಗಿ ಆಚರಣೆ ಮಾಡ್ತಾ ಇದ್ದಾರೆ. ನಮ್ಮ ಶಿಕ್ಷಣ ಇಲಾಖೆಯಿಂದ ಕೂಡ ರೂಪಕಗಳನ್ನು ಮಾಡ್ಕೊಂಡು ಬಂದಿದ್ದೇವೆ. ವಿಶೇಷವಾಗಿ ನಮ್ಮ ಎಸ್ ಎಂ ಸಿ ಶಿಕ್ಷಣ ಸಂಸ್ಥೆಯಿಂದ ಚೆನ್ನಮ್ಮನ ರೂಪಕವನ್ನು ತಗೊಂಡ್ಬಂದಿದ್ದೀವಿ. ನಮ್ಮೆಲ್ಲರಿಗೂ ಕೂಡ ಬಹಳ ಖುಷಿ ಆಗ್ತಾ ಇದೆ. ಪ್ರತಿ ವರ್ಷಂತೆ ಈ ವರ್ಷವೂ ಕೂಡ ಅದ್ದೂರಿಯಾದಂತಹ ಕಿತ್ತೂರು ಚೆನ್ನಮ್ಮನ ಉತ್ಸವ ಆ, ನಮ್ಮ ಕಿತ್ತೂರು ನಾಡಿನಲ್ಲಿ ಜರುಗ್ತಾ ಇರೋದು ಆ, ನಮ್ಮೆಲ್ಲರಿಗೂ ಕೂಡ ಒಂದು ಹೆಮ್ಮೆಯ ಸಂಗತಿಯಾಗಿದೆ. ಧನ್ಯವಾದ ಸರ್. Thanks sir. ನಾನು ನಮ್ಮಪ್ಪವ್ರೆ.